ಶರಣ ಸಂಗಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಸೊ ಇವತ್ತು ವಿಶೇಷವಾಗಿ ಕಾಯಕದ ಬಗ್ಗೆ ಶರಣರಿಗೆ ಮನದಟ್ಟಾಗುವಂತೆ ಉಪನ್ಯಾಸಕರು ಇವತ್ತು ಉಪನ್ಯಾಸ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಪರಮಪೂಜ್ಯ ಚಂದ್ರಶೇಖರ ಸ್ವಾಮೀಜಿಗಳು ಬೆಟ್ಟಹಳ್ಳಿ ಮಠ ಇವತ್ತು ಮೌಢ್ಯತೆ ಮತ್ತು ಕಂದಾಚಾರದ ಒಂದು ಜಾಗೃತಿ ಮೂಡಿಸುವ ಕೆಲಸವನ್ನು ಇವತ್ತಿನ ಪ್ರವಚನದಲ್ಲಿ ವಿವರವಾಗಿ ಹೇಳಿರ್ತಕ್ಕಂಥದ್ದು ಇವತ್ತು ಆಗಿದೆ. ಸೊ ಇದು ನಿಜವಾಗಿಯೂ ಸಹ ಅವರು ಕೇಳಿರ್ತಕ್ಕಂಥದ್ದು ಎಷ್ಟು ಸೂಕ್ತವಾಗಿದೆ ಅಂತಂದ್ರೆ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉಳಿಯುವಂಥದ್ದು ಬಸವ ತತ್ವ ಆಗಬೇಕು. ಇಲ್ಲಿಂದ ನೀವು ಬಸವ ತತ್ವವನ್ನು ಎಷ್ಟೊಂದು ಅಳವಡಿಸ್ಕೊಳ್ತೀರಾ, ಅದನ್ನ ನೀವು ಎಷ್ಟೊಂದು ಆಚರಣೆಗೆ ತರ್ತೀರಾ ಅನ್ನುವಂತಹ ಮಾತನ್ನು ಕೇಳಿದ್ದು ಎಲ್ಲರಿಗೂ ಕೂಡ ಬಹಳ ಉತ್ಸಾಹ ಬಂದಿದೆ. ಇದರಿಂದ ಈ ನಮ್ಮ ಭಾಗದಲ್ಲಿ ಅಷ್ಟೇ ಅಲ್ಲ, ಬೆಂಗಳೂರಿನ ಎಲ್ಲ ಭಾಗಗಳಿಂದ ಶರಣರು ಆಗಮಿಸಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ 75ನೇ ತಿಂಗಳ ಶರಣ ಸಂಗಮ ಕಾರ್ಯಕ್ರಮ ನೆರವೇರಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಬಸವ ಪರಿಷತ್ತಿನ ಅರುಣ್ ಕುಮಾರ್ ಅವರ ಸಾನ್ನಿಧ್ಯದಲ್ಲಿ 75ನೇ ಶರಣ ಸಂಗಮ ಕಾರ್ಯಕ್ರಮವಾಗಿದೆ. ಇವತ್ತು ವಿಶೇಷವಾಗಿ ಮೇ ತಿಂಗಳಲ್ಲಿ ಕಾಯಕದ ಚಿಂತನೆಗಳನ್ನು, ಏನಕ್ಕೆ ಮೇ 1ನೇ ತಾರೀಕು ವಿಶ್ವ ಕಾರ್ಮಿಕರ ದಿನ, ಕೆಲಸಕ್ಕೆ ಕಾಯಕ, ಕಾಯಕದಿಂದಲೇ ಕೈಲಾಸ ಅನ್ನುವಂತಹ ಚಿಂತನೆ ಕೊಟ್ಟಂತಹ ಬಸವಣ್ಣನವರ ವಿಚಾರಧಾರೆಗಳನ್ನು ನಾಡಿನ ಮನೆ ಮನೆಗಳಿಗೆ ಮುಟ್ಟಿಸುವ ಒಂದು ವಿಶಿಷ್ಟ ಪೂರ್ವ ಕಾರ್ಯಕ್ರಮವಾಗಿದೆ. ಈ ನಾಡಿನ ಆಯ್ದ ಎಲ್ಲ ಶರಣರ ಚಿಂತನೆಗಳನ್ನು ಈ ಕಾರ್ಯಕ್ರಮದ ಮುಖೇನ ಜನಮಾನಸಕ್ಕೆ ಉಣಿಸುವ ಕಾರ್ಯಕ್ರಮವಾಗಿದೆ. ಈ ಮೂಲಕ ಕಾಯಕದ ಮಹತ್ವ ಮತ್ತು ಅರಿವನ್ನು ಜಾಗೃತಿಗೊಳಿಸುವ ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮ ಸದಾ ಯಶಸ್ವಿಯಾಗಲಂತ ನಾವು ಅದರ ಸದಾ ಭಗವಂತನ ಪ್ರಾರ್ಥಿಸ್ತೇವೆ.